ಮಾಡಬೇಕಾದ್ರೆ, ಶೂಟಿಂಗ್ ಮಾಡ್ಬೇಕಾದ್ರೆ ಯಾವತ್ತೋ ಒಂದಿನ ಯಾಕಪ್ಪ ಬೇಕಿತ್ತು ಅಂತ ಅನಿಸ್ತಾ ನಿಮಗೆ?
ಹೆಕ್ಟಿಕ್ ಅನ್ಸಿದ್ದು ನಿಜ. ದುಡ್ಡಿನ ವಿಚಾರದಲ್ಲಿ ನಮಗೆ ತುಂಬ ಪ್ರೆಷರ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಯಾರು ಅಂದರೆ ಏನೋ ಮ- ಹೊಸಬ್ರು, ಹೊಸ ಪ್ರೊಡ್ಯೂಸರು ಅಂತಂದರೆ ಅಸಡ್ಡೆ, ಆ, ಮ್, ಇವತ್ತು ಬರ್ತಾರೆ ನಾಳೆ ಹೋಗ್ತಾರೆ ಅನ್ನೋ ಥರ. ಒಂದು ಆ, ಪಾಪ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ ಅನ್ನೋ ಕರುಣೆ ಇಲ್ಲ. ಮ್, ಮಾಡ್ತಾ ಇದ್ದಾರಲ್ವಾ, ಸಿನಿಮಾ ಚೆನ್ನಾಗಿದೆ ಅಥವಾ ಮಾಡಬೇಕಾದ್ರೆ ಯಾರಿಗೂ ಗೊತ್ತಾಗಲ್ವಲ್ಲ ಸಿನಿಮಾ ಹೆಂಗೆ ಬಂದಿದೆ ಅಂತ. ಸೊ ನೀವು ಕರೆದು ಬಿಡ್ತೀರಾ ಮೇಡಮ್, ನಾವೇನು ದುಡ್ಡಿಲ್ದ್ರೆ ನಾವು ಹೆಂಗೆ ಕೆಲಸ ಮಾಡೋದು? ದುಡ್ಡು ಕೊಡಲ್ಲ ಅಂತಲೂ ಹೇಳಿರಲ್ಲ. ಆ, ಕೆಲವೊಬ್ಬರು ಮಧ್ಯದಲ್ಲಿ ಒಂದು ದಿವಸ ಹಿಂಗೆ ಸುಮ್ಮನೆ ನಿಲ್ಲಿಸ್ಬಿಟ್ಟು ನಾವು ಹೋಗೋದೊಂದು ಅರ್ಧ ಗಂಟೆ ತಡ ಆಗೋವರೆಗೂ ಲೈಟ್ ಆನ್ ಮಾಡಿಲ್ಲ. ಓಕೆನಾ? ನಮ್ಗೆ ಅವತ್ತು ನೈಟ್ ಶೂಟು, ನಾವು ಮಾಡ್ತಾ ಇರೋದು ನೈಟ್ ಶೂಟು, ಮೂರು ಮೂರು ಜನ್ರೇಟ್ರ್ ನಿಂತಿದೆ. ನಮ್ಗೆ ಅರ್ಧ ಗಂಟೆ ಲಾಸ್ ಆದ್ರೂ ಎಷ್ಟು ಆ, ದೊಡ್ಡ ವಿಷಯ ಅಲ್ವಾ? ಸೊ ಈ ಥರದಂದರೆ ನಂಬಕ್ಕೆ ರೆಡಿ ಇಲ್ಲ ಜನ. ಯಾರು ಹೆಂಗೆ ಯಾರಿಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೋ ಗೊತ್ತಿಲ್ಲ, ಅವ್ರನ್ನ ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ, ಅವ್ರು ಎಂಥ ಎಕ್ಸ್ಪೀರಿಯನ್ಸ್ ಆಗಿರುತ್ತೋ ಗೊತ್ತಿಲ್ಲ. ಬಟ್ ಬೇಸಿಕ್ ನಂಬಿಕೆನ ಇಡಬೇಕು. ಇವಾಗ ನಾನು ಕೂಡ ಯಾರನ್ನೋ ರ್ಯಾಂಡಮ್ ಆಗಿ ಅಟ್ ಫಸ್ಟ್ ನಂಬೋಕ್ಕಾಗಲ್ಲ, ಬಟ್ ಮಾಡ್ತಾ ಇದ್ದೀವಿ, ಹತ್ತು ಹದಿನೈದು ದಿವಸದಿಂದ ಕೆಲಸ ಮಾಡ್ತಾ ಇದ್ದೀವಿ, ಹದಿನಾರನೇ ದಿವ್ಸಕ್ಕೆ ನಿನಗೇನಪ್ಪ ನೋವು? ಅದು ಬಂದೇ ಬರುತ್ತೆ ನಮಗೇನು. ಏನು ಕಷ್ಟ ಆಗ್ಬಿಡ್ತು ನಿನಗೆ? ಒಂದು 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 ಅರ್ಧ ಗಂಟೆನೋ ಒನ್ ಅವರೋ ನೀನು ಕಾಯ್ತೀಯಾ? ಇಲ್ಲ ಅವತ್ತು ಬೆಳಗ್ಗೆ ಮಾತಾಡಿದ್ದಾರೆ, ಅವತ್ತು ಬೆಳಗ್ಗೆನೂ ಒಂದು ದುಡ್ಡು ತೊಗೊಂಡಿದ್ದಾರೆ, ತೊಗೊಂಡೇ ಇಲ್ಲ, ನಿನಗೆ ಡಿಸ್ಕಷನ್ನೇ ಆಗಿಲ್ಲ, ನಿಂಗೆ ಒಂದು ರೂಪಾಯಿ ಬಂದೇ ಇಲ್ಲ ಅಂತಂದರೆ ನೀನು ಹಠ ಮಾಡೋದ್ರಲ್ಲಿ ಅರ್ಥ ಇರುತ್ತೆ. ಬೆಳಗ್ಗೆ ಒಂದು ಲಕ್ಷ ತೊಗೊಂಡಿದ್ದಾರೆ, ಸಂಜೆಗೆ ನೀನು ಕೊಟ್ಟರೆ ನಾನು ಕಂಪ್ಲೀಟ್ ಮಾಡೋದು ಅನ್ನೋ ಥರ. ಇನ್ನೂ ಹದಿನಾರನೇ ದಿವಸದಲ್ಲಿದ್ದೀವಿ, ಹದಿನೈದು ಹದಿನಾರನೇ ದಿವಸದಲ್ಲಿ ಇದ್ದೀವಿ ನಾವು. ಇನ್ನು ಹದಿನೈದು ದಿವಸ ಇದೆಯಲ್ವಾ, ಇನ್ನು ಇಪ್ಪತ್ತು ದಿವಸ ಇದೆಯಲ್ವಾ, ಅವಾಗ ನೀನು.